ಶಿವಸೇನಾ ಪಕ್ಷದ ರಾಜ್ಯ ಅಧ್ಯಕ್ಷರಾದ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ಹಾಗೂ ಶಿವಸೇನಾ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂಥ ಗಂಗಾಧರ್ಜಿ ಕುಲಕರ್ಣಿ ಅವರು, ಶಿವಸೇನಾ ಪಕ್ಷದ ರಾಜ್ಯ ವಕ್ತಾರರಾದ ಎಸ್ ಭಾಸ್ಕರ್ನವರು, ಹರೀಶ್ ಬೆಂಗಳೂರು ಶಿವಸೇನಾ ಪಕ್ಷದ ಕಾರ್ಯದರ್ಶಿಗಳು, ಶಿವಸೇನಾ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದ ಅಮರ್ಜಿ ಬೆಂಗಳೂರವರು, ನಾನು ಶಿವಸೇನಾ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಹಾಲಿಂಗಪ್ಪ ಗುಂಜಿಗಾವಿ, ಚಾಣಕ್ಯ ಬೆಂಗಳೂರು ಧಾರವಾಡ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರು. ಈ ಒಂದು ಪತ್ರಿಕಾವಧಿಯನ್ನು ಶಿವಸೇನಾ ಪಕ್ಷದ ರಾಜ್ಯ ಅಧ್ಯಕ್ಷರಾದ ಆಂದೋಲನ ಸಭೆ ತಗೋತಾರೆ.
ಕಳೆದ 3 ತಿಂಗಳಿಂದ ಕರ್ನಾಟಕದಲ್ಲಿ ಶಿವಸೇನಾ ಪಕ್ಷ ಅಸ್ತಿತ್ವಕ್ಕೆ ಬಂದು ಸುಮಾರು 10 ಜಿಲ್ಲೆಗಳ ಪ್ರವಾಸವನ್ನು ಕೈಗೊಂಡಿದೆ. ಮಹಾರಾಷ್ಟ್ರದಲ್ಲಿ ಏಕನಾಥ್ ಶಿಂದೆ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಈ ಪಕ್ಷ ಜನ ಮೆಚ್ಚುಗೆಯನ್ನ ಪಡೆದಂತಹ ಒಂದು ಪಕ್ಷವಾಗಿದೆ. ಮಹಾರಾಷ್ಟ್ರ ಶ್ರೀ ನಾಗರಾಜ್ ಮಹಾದೇವ್ ಭಜಂತ್ರಿ ಇವರು ಬಾಗಲಕೋಟ್ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದೆ. ನಾಗರಾಜ್ ಮಹಾದೇವ್ ಭಜಂತ್ರಿ ಜಿಲ್ಲಾಧ್ಯಕ್ಷರು. ಅನಿಲ್ ಕಿರಿಕಿರಿ ಇವರು ರಬಕವಿ ಬನ್ನಟ್ಟಿ ತಾಲೂಕು ಅಧ್ಯಕ್ಷರು ಮತ್ತು ಚೆನ್ನಪ್ಪ ಸಂಗಪ್ಪ ಕಲಾಗತಿ ರಬಕವಿ ಬನ್ನಟ್ಟಿ ತಾಲೂಕು ಉಪಾಧ್ಯಕ್ಷರು. ಚೆನ್ನಪ್ಪ ಸಂಗಪ್ಪ ಕಲಾಗತಿ ರಬಕವಿ ಬನ್ನಟ್ಟಿ ತಾಲೂಕು ಉಪಾಧ್ಯಕ್ಷರಾಗಿದ್ದಾರೆ. ಆಮೇಲೆ ಪ್ರಹ್ಲಾದ್ ನೂರಿ ಮಾಲಿಂಗ್ಪುರ್ ಘಟಕದ ಅಧ್ಯಕ್ಷರು.
ಪ್ರಹ್ಲಾದ್ ಮೋದಿ.
ನೂಲಿ. ಅದೇ ಉಪಾಧ್ಯಕ್ಷರಾಗಿ ರಾಜು ಪರಮನಟ್ಟಿ ಮಾಲಿಂಗ್ಪುರ್ ಘಟಕದ ಉಪಾಧ್ಯಕ್ಷರಾಗಿ ಅವರು ಆಯ್ಕೆ ಮಾಡಿದ್ದಾರೆ. ಧನ್ಯವಾದ.
ಅಭಿವೃದ್ಧಿ ಈ ಎರಡನ್ನ ಮುಖ್ಯವಾಗಿರಿಸಿಕೊಂಡು ಶಿಂದೆಯವರು ಮಹಾರಾಷ್ಟ್ರ ಅಲ್ಲದೇ ದೇಶದ ಇತರೆ ರಾಜ್ಯಗಳಲ್ಲಿ ಶಿವಸೇನಾ ಪಕ್ಷದ ವಿಸ್ತಾರವನ್ನು ವ್ಯಾಪಿಸಿದ್ದಾರೆ. ಅದೇ ಮಾದರಿಯಲ್ಲಿ ನಾವು ಕರ್ನಾಟಕದಲ್ಲಿ ಅಭಿವೃದ್ಧಿ ಮತ್ತು ಹಿಂದುತ್ವ, ನಮ್ಮ ಉದ್ದೇಶ ಸ್ಪಷ್ಟವಾಗಿದೆ. ರಾಜಕೀಯಕ್ಕಾಗಿ ಹಿಂದುತ್ವ ಅಲ್ಲ. ಎಲ್ಲರೂ ರಾಜಕೀಯಕ್ಕಾಗಿ ಹಿಂದುತ್ವ ಬಳಸ್ಕೊಂಡು ಅಧಿಕಾರ ಬಂದ ಮೇಲೆ ಹಿಂದುತ್ವ ಮರೆದಂಥವ್ರು ಬಹಳ ಜನ ಇದ್ದಾರೆ. ನಮ್ಮ ಶಿವಸೇನಾ ಪಕ್ಷ ಸ್ಪಷ್ಟವಾಗಿ ಹೇಳಿದೆ, ಹಿಂದುತ್ವ ಮತ್ತು ರಾಷ್ಟ್ರೀಯತೆ ಉಳಿಸುವುದಕ್ಕಾಗಿ ಶಿವಸೇನಾ ರಾಜಕೀಯ ಮಾಡಲಿಕ್ಕೆ ನಾವು ಕಾರ್ಯಪ್ರವೃತ್ತರಾಗಿದ್ದೇವೆ. 3 ತಿಂಗಳಲ್ಲಿ ನಮ್ಮೆಲ್ಲ ಪಕ್ಷದ ಪ್ರಮುಖರ ನಿರಂತರ ಪ್ರವಾಸದಿಂದಾಗಿ ಅನೇಕ ಜನ ಯುವಕರು ಪಕ್ಷದ ತತ್ವ ಸಿದ್ಧಾಂತಗಳನ್ನ ನೋಡಿಕೊಂಡು ಅದರಲ್ಲಿ ಬೇಸ್ ಬಾಳಾಸಾಹೇಬ್ ಠಾಕ್ರೆ ಅವರದು ಈ ಪಕ್ಷ, ಅವರ ಆದರ್ಶಗಳನ್ನು ಗುರಿಯಾಗಿಸಿಕೊಂಡು ಇವತ್ತು ಅನೇಕ ಜನ ನಮ್ಮ ಪಕ್ಷದ ಸಿದ್ಧಾಂತಗಳಿಗೆ ಮೆಚ್ಚಿ ಪಕ್ಷ ಸೇರ್ಪಡೆ ಆಗ್ತಾ ಇದ್ದಾರೆ. ನಿಶ್ಚಿತವಾಗಿ ಮುಂದಿನ ದಿನಗಳಲ್ಲಿ ಹಿಂದುತ್ವದ ಕಾರ್ಯವನ್ನ ಮಾಡಿ ಕೆಲವೊಂದು ಪಕ್ಷದಿಂದ ನಿರ್ಲಕ್ಷ್ಯಕ್ಕೊಳಗಾಗಿ ಕೇಸು, ಜೈಲು, ಕೋರ್ಟು ಅಲೆದಾಡಿ ಮೂಲೆ ಗುಂಪಾದಂತಹ ಯುವಕರಿಗೆ ನಿಜವಾಗ್ಲೂ ಅಧಿಕಾರ ಸಿಗಬೇಕು ಅನ್ನುವ ಕಾರಣಕ್ಕಾಗಿ ನಮ್ಮ ಶಿವಸೇನೆ ಪ್ಲಾಟ್ಫಾರ್ಮ್ ಇವತ್ತು ಕರ್ನಾಟಕದಲ್ಲಿ ಸಿದ್ಧ ಆಗಿದೆ. ನಮ್ಮ ರಾಜಕೀಯ ಪರಿಸ್ಥಿತಿ ನೋಡಿದರೆ ಮುಖ್ಯಮಂತ್ರಿಯ ಮಗ ಮಂತ್ರಿ ಆಗಬೇಕು, ಮಂತ್ರಿಯ ಮಗ MLA ಆಗಬೇಕು, ಹೀಗೆ ವಂಶಾಡಳಿತ ಇವತ್ತು ನಮ್ಮ ಕರ್ನಾಟಕ ದೇಶದಲ್ಲಿ ನಡೀತಾ ಇರುವುದರಿಂದ ಕೆಳಮಟ್ಟದ ಕಾರ್ಯಕರ್ತರಿಗೆ, ದುಡಿದಂತಹ ಕಾರ್ಯಕರ್ತರಿಗೆ, ಕಷ್ಟ ನಷ್ಟ ಅನುಭವಿಸಿದಂತಹ ಕಾರ್ಯಕರ್ತರಿಗೆ ಯಾವುದೇ ರಾಜಕೀಯ ಪಕ್ಷ ಅವನನ್ನ ಮುಂಚೂಣಿಯಲ್ಲಿ ನಿಲ್ಲಿಸ್ತಿಲ್ಲ. ಕೇವಲ ಕೆಲಸಕ್ಕಾಗಿ ಆ ವ್ಯಕ್ತಿಯನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಅದು ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ನಾವು ಶಿವಸೇನೆಯನ್ನು ಮಾಡಿದ್ದೀವಿ. ನಿರೀಕ್ಷಿತವಾಗಿರುವಂತಹ ಜನರ ಬೆಂಬಲ ನಮಗೆ ಸಿಕ್ಕಿದೆ. ಸುಮಾರು ಡಿಸೆಂಬರ್ ಮುಗಿಯುವವರೆಗೆ 20 ಜಿಲ್ಲೆಗಳ ಪ್ರವಾಸವನ್ನು ಕೈಗೊಂಡು ಜಿಲ್ಲಾ ಅಧ್ಯಕ್ಷರನ್ನ ಘೋಷಣೆ ಮಾಡಿ ಜನವರಿ ಮೊದಲನೇ ವಾರದಲ್ಲಿ ಕಲಬುರಗಿ ನಗರದಲ್ಲಿ ಶಿವಸೇನಾ ಪಕ್ಷದಿಂದ ಬೃಹತ್ ಒಂದು ರ್ಯಾಲಿ ಮತ್ತು ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಮುಖ್ಯ ಅತಿಥಿಗಳಾಗಿ ಶಿವಸೇನಾ ಪಕ್ಷ ರಾಷ್ಟ್ರೀಯ ಅಧ್ಯಕ್ಷ ಏಕನಾಥ್ ಶಿಂದೆ ಅವರು ಆಗಮಿಸ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ನಾವು ಕರ್ನಾಟಕ ರಾಜ್ಯ ಪ್ರವಾಸವನ್ನು ಕೈಗೊಂಡಿದ್ದೀವಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇನ್ನು ನಮ್ಮ ಕರ್ನಾಟಕದಲ್ಲಿರುವಂತಹ ಹಿಂದೂ ವಿರೋಧಿ, ರೈತ ವಿರೋಧಿ ಸರ್ಕಾರ ಮತದಾರರಿಗೆ ಆಮಿಷವನ್ನು ಒಡ್ಡಿ ಮೂಗಿಗೆ ತುಪ್ಪ ಸವರುವಂತಹ ಕೆಲಸ 2.5 ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸುಮಾರು ದಿನಗಳ ಕಾಲ ಮಳೆ ಸುರಿದ ಪರಿಣಾಮ ಬೆಳೆ ಸಂಪೂರ್ಣ ಹಾನಿಯಾಯಿತು. ಕಾಟಾಚಾರಕ್ಕೆ ಇಲ್ಲಿಯ ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಅಂತ ಮಾಡಿದರು. ವೈಮಾನಿಕ ಸಮೀಕ್ಷೆಯಲ್ಲಿ ಏರ್ ಶೋ, ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರ ಆಗಲಿ ಅನ್ನುವ ಕಾರಣಕ್ಕಾಗಿ ಮತ್ತು ಹೋರಾಟಗಾರರ ಬಾಯಿ ಮುಚ್ಚಿಸುವಂತಹ ಪ್ರಯತ್ನ ಮಾಡೋದಕ್ಕಾಗಿ ಏರ್ ಶೋ ಮಾಡಿ ಡಿಕ್ಲೇರ್ ಮಾಡಿದರು. NDRFನಿಂದ 8,500 ಮತ್ತು ಸರ್ಕಾರದಿಂದ 8,500 ರೂಪಾಯಿ, 13,000 ರೂಪಾಯಿ ನಾವು ಕೊಡ್ತೇವೆ ಅಂತ ಹೇಳಿ ಹೋದವರು ಪತ್ತೆ ಇಲ್ಲ. ಒಂದೇ ಒಂದು ಪೈಸೆ ಇವತ್ತು ರೈತರ ಖಾತೆಗೆ ಜಮೆಯಾಗಿಲ್ಲ. ರಾಜ್ಯದಲ್ಲಿರುವಂತಹ ಎಲ್ಲ ಸಕ್ಕರೆ ಕಾರ್ಖಾನೆಗಳು ಇವತ್ತು ರಾಜ್ಯ ಸರ್ಕಾರದ ಅಧೀನದೊಳಗಡೆ ಒಳಪಟ್ಟಿವೆ. ಹೀಗಿದ್ದಾಗ ರೈತರ ಸಂಕಷ್ಟವನ್ನು ಆಲಿಸುವ ಸರ್ಕಾರ, ಆಲಿಸದೇ ಇರುವ ಸರ್ಕಾರ ಕಬ್ಬು ಬೆಳೆಗಾರರ ನಷ್ಟಕ್ಕೆ ಧ್ವನಿಯಾಗ್ತಾ ಇಲ್ಲ. ಈ ಭಾಗದಲ್ಲಿ ಗುರ್ಲಾಪುರ ಕ್ರಾಸಲ್ಲಿ ದೊಡ್ಡ ಪ್ರತಿಭಟನೆ ಆಯಿತು. ಅವರ ಪ್ರತಿಭಟನೆಗೆ ಮಾಡಿದ್ರು 3,300 ರೂಪಾಯಿಯನ್ನು ಒಂದು ಘೋಷಣೆಯನ್ನು ಮಾಡಿದರು. ಒಂದೇ ಈ ಮೊತ್ತವನ್ನ ಇಡೀ ರಾಜ್ಯವ್ಯಾಪಿ ವಿಸ್ತರಿಸಿದರೆ ಸಮಾನ ನ್ಯಾಯ ಕಲ್ಪಿಸಿದಾಗ ಆಗ್ತಿತ್ತು. ಆದರೆ ಇದು ಈ ಮೊತ್ತ ನಮ್ಮ ಕಲಬುರಗಿ ಭಾಗದಲ್ಲಿಲ್ಲ. ಯಾಕೆ ಈ ತಾರತಮ್ಯ ರೈತರಲ್ಲಿ ನೀವು ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ಸರ್ಕಾರಕ್ಕೆ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ.
ಕಲಬುರಗಿಯಲ್ಲಂತೂ 3,160 ರೂಪಾಯಿ ನಾವು ಕೊಡ್ತೇವೆ ಅಂತ ಆಶ್ವಾಸನೆ ಕೊಟ್ಟರು. ಜಿಲ್ಲಾಧಿಕಾರಿಗಳ ಮುಖಾಂತರ, ಅಲ್ಲಿ ಉಸ್ತುವಾರಿ ಸಚಿವ ಖರ್ಗೆ ಮುಖಾಂತರ ಆಶ್ವಾಸನೆ ಕೊಟ್ಟರು. ಆದರೆ ಕಾರ್ಖಾನೆಗಳು ತಿರುಗಿ ಬಿದ್ದಿದ್ದಾವೆ, ನಮ್ಗೆ ಕೊಡೋಕ್ಕಾಗೋಂಗಿಲ್ಲ. ಅಂದ್ರೆ ಯಾರ ಅಧೀನದಲ್ಲಿ ಈ ಸಕ್ಕರೆ ಕಾರ್ಖಾನೆಗಳು ನಡೀತಾ ಇದ್ದಾವೆ ಅನ್ನುವಂಥದ್ದು ಯಕ್ಷ ಪ್ರಶ್ನೆ ಆಗಿದೆ. ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಬೆಳೆ ಹಾನಿಯಾದಂತಹ ರೈತರಿಗೆ ಪರಿಹಾರವನ್ನು ಒದಗಿಸಬೇಕು. ಕಬ್ಬಿಗೆ ಬೆಂಬಲ ಬೆಲೆವಾಗಿ ಏಕರೂಪದ ಬೆಲೆ ನಿಗದಿಯಾಗಬೇಕು. ಇದನ್ನ ನಮ್ಮ ಕರ್ನಾಟಕ ಶಿವಸೇನಾ ಪಕ್ಷ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇದ್ದೀವಿ. ಮಣಿಯದೆ ಹೋದರೆ ನಿಮ್ಮ ವಿರುದ್ಧ ಶಿವಸೇನಾ ಪಕ್ಷ ರೈತರೊಂದಿಗೆ ಸೇರಿ ದೊಡ್ಡ ಆಂದೋಲನವನ್ನು ರೂಪಿಸಬೇಕಾಗುತ್ತೆ. ದುರಂತ ಅಂದ್ರೆ ಕೇಂದ್ರದವ್ರು ನಮಗೆ ಹಣ ಕೊಡ್ತಾ ಇಲ್ಲ, ಹಣ ಕೊಡ್ತಾ ಇಲ್ಲ ಅಂತ ಹೇಳಿ ಇಲ್ಲಿ ಭಾಷಣ ಬಿಗಿತಾರೆ. ಅದೇ ಕೇಂದ್ರದ ಎದುರುಗಡೆ ನೀವು ಶಾಸಕರನ್ನ ಕರ್ಕೊಂಡು ಹೋಗಿ ನೀವು ಅಧಿಕಾರಕ್ಕಾಗಿ ಪರೇಡ್ ಮಾಡ್ತಾ ಇದ್ದೀರಿ, ಕುರ್ಚಿಗಾಗಿ ನೀವು ಒತ್ತಡ ಹಾಕ್ತಾ ಇದ್ದೀರಿ. ಇದೇ ಪರೇಡ್ ನೀವು ಶಾಸಕರ ಬಲದೊಂದಿಗೆ ವಿರೋಧ ಪಕ್ಷದ ತಂಡದೊಂದಿಗೆ ಹೋಗಿ ಕೇಂದ್ರ ಸರ್ಕಾರಕ್ಕೆ ಯಾಕೆ ಒತ್ತಡ ಹಾಕ್ತಿಲ್ಲ ನೀವು? ಕುರ್ಚಿ ಮೇಲೆ ಹೇಗೆ ಕೂತ್ಕೊಳ್ಬೇಕು ಅನ್ನುವಂತಹ ಇಚ್ಛೆ ಇದೆ ಹೊರತು ರೈತರನ್ನ, ಈ ಕರ್ನಾಟಕ ರಾಜ್ಯದ ಜನರನ್ನ ಅಭಿವೃದ್ಧಿ ಹೇಗೆ ಮಾಡಬೇಕು ಅನ್ನುವಂತಹ ವಿಚಾರ ಸಂಪೂರ್ಣವಾಗಿ ಈಗಿನ ಕಾಂಗ್ರೆಸ್ ಸರ್ಕಾರ ನಿರ್ಲಕ್ಷಿಸಿದೆ. ಹಿಂದೂ ವಿರೋಧಿ ಆಡಳಿತ ನಡೆಸ್ತಾ ಇದೆ. ಅಕ್ರಮ ಕಸಾಯಖಾನೆಗಳು, ಮಸೀದಿ ಮೇಲಿನ ಧ್ವನಿವರ್ಧಕ, ಮತಾಂತರ, ಗೋ ಹತ್ಯೆ ತಡೆಯುವಲ್ಲಿ ಸಂಪೂರ್ಣ ವಿಫಲ ಆಗಿದೆ ಸರ್ಕಾರ. ಹಿಂದೂ ನಾಯಕರಿಗೆ ಕಿರುಕುಳ ಕೊಡುವಂತಹ ಸರ್ಕಾರ ಇದಾಗಿದೆ. ಇಂತಹ ಸರ್ಕಾರವನ್ನು ಕಿತ್ತಿ ಒಗೆಯುವುದಕ್ಕಾಗಿ ಶಿವಸೇನಾ ಪಕ್ಷ ರಾಜ್ಯದಲ್ಲಿ ನಿರಂತರ ಹೋರಾಟವನ್ನು ಕೈಗೊಳ್ಳುತ್ತೆ.